ಈಗ ನಾವು ಮೂರನೇ ಸಮಸ್ಯೆಯನ್ನು ಬಿಡಿಸೋಣ. ಮೂರನೇ ಸಮಸ್ಯೆ ಹೀಗಿದೆ. ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರು ಬಂಡೆಗಳನ್ನು ಸ್ಥಾಪನೆ ಮಾಡಲು ಯೋಜಿಸುತ್ತಾರೆ. ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ ಮತ್ತು ನೆಲಕ್ಕೆ ಮೂವತ್ತು ಡಿಗ್ರಿ ಓರೆ ಕೋನ ಉಂಟಾಗುವಂತೆ ಅದನ್ನು ಯೋಜನೆ ಮಾಡಿದರೆ ಅದನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ. ಹಾಗೆಯೇ ಹಿರಿಯ ಮಕ್ಕಳಿಗೆ ಜಾರು ಬಂಡೆ ಎಷ್ಟಿರಬೇಕು ಅಂತಂದರೆ ಸುಮಾರು ಮೂರು ಮೀಟರ್ ಎತ್ತರ ಇರಬೇಕು ಅಂತ ನೆಲಕ್ಕೆ ಅರುವತ್ತು ಡಿಗ್ರಿ ಓರೆಯಾಗಿರುವಂತೆ ಸ್ಥಾಪಿಸಲು ಇಷ್ಟಪಡ್ತಾರೆ. ಹಾಗಾದರೆ ಈ ಎರಡೂ ಸಂದರ್ಭದಲ್ಲಿ ಜಾರು ಬಂಡೆಯ ಉದ್ದ ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ಓಕೆ, ಕಂಡುಹಿಡಿಯೋಣ. ಇದನ್ನು ಫಸ್ಟು ಐದು ವರ್ಷದ ಒಳಗಿನ ಮಕ್ಕಳಿಗಾಗಿ ಇನ್ನೊಂದು ಜಾರು ಬಂಡೆ ತಗೊಳ್ಳೋಣ. ಇದರಲ್ಲಿ ಇದು ಹತ್ತಲಿಕ್ಕಿರುತ್ತಲ್ಲ, ಇದಕ್ಕೇನು ಹೆಸರು ಕೊಡೋಣ ನಾವು? A B. ಆಮೇಲೆ ಇದು ಜಾರು ಬಂಡೆದು, ಇದು ಎತ್ತರ ಎಷ್ಟಿರ್ಬೇಕಂತ ಒಂದು ಪಾಯಿಂಟ್ ಐದು ಮೀಟರ್ ಅಂತ ತಗೊಳ್ಳೋಣ. ಆಮೇಲೆ ಕೋನ ಎಷ್ಟಿರಬೇಕು? ನೆಲಕ್ಕೆ ಮೂವತ್ತು ಡಿಗ್ರಿ ಓರೆಯಾಗಿರುವಂತೆ ಇರಬೇಕು. ಆ ಸಂದರ್ಭದಲ್ಲಿ ಈ ಜಾರು ಬಂಡೆಯ ಉದ್ದವನ್ನು ಕಂಡುಹಿಡಿಬೇಕು. ಇದು ಎ ಬಿ ಸಿ ಅಂತ ಆಯಿತು ನೋಡಿ. ಎ ಬಿ ಅಂತಂದ್ರೆ ಎತ್ತರ, ಆಮೇಲೆ ಇದು ಎ ಸಿ ಅಂತಂದರೆ ಜಾರು ಬಂಡೆಯ ಉದ್ದ, ಇದನ್ನು ನಾವು ಕಂಡುಹಿಡಿಬೇಕು. ಓರೆ ಎಷ್ಟಿರಬೇಕು ಅಂತಂದ್ರೆ ಥರ್ಟಿ ಡಿಗ್ರಿ ಇರಬೇಕು. ಓಕೆ, ಇದು ಅಂತಂದ್ರೆ ತೊಂಬತ್ತು ಡಿಗ್ರಿ ಇದ್ದೇ ಇರುತ್ತೆ. ಈ ಸಂದರ್ಭದಲ್ಲಿ ಇದು ಇದರ ಎತ್ತರ ಎಷ್ಟಿರಬೇಕು ಅಂತ ಹಿರಿಯ ಮಕ್ಕಳಿಗಾಗಿ ಮೂರು ಮೀಟರ್ ಎತ್ತರ ಇರಬೇಕಂತ. ಆಮೇಲೆ ಓರೆ ಎಷ್ಟಿರಬೇಕು? ಅರುವತ್ತು ಡಿಗ್ರಿ ಓರೆಯಾಗಿರ್ಬೇಕಂತ ಹೇಳಿದ್ದಾರೆ. ಇದರ ಉದ್ದ, ಜಾರು ಬಂಡೆಯ ಉದ್ದವನ್ನು ನಾವು ಕಂಡುಹಿಡ್ಕೊಳ್ಬೇಕು. ಓಕೆ, ಎರಡೂ ಸಂದರ್ಭದಲ್ಲಿ ಕಂಡುಹಿಡಿಯಬಹುದು. ಒಂದೊಂದರಲ್ಲಿ ಫಸ್ಟ್ ತ್ರಿಭುಜ ಎ ಬಿ ಸಿಯಲ್ಲಿ ನೋಡಿ, ಇದ್ರಾಗ ಈ ಕಡೆಗೆ ಎ ಬಿ ಅನ್ನೋದು ಎ ಬಿ ಎ ಬಿ ಎಷ್ಟದು ಎತ್ತರ, ಇಳಿಜಾರು ಎತ್ತರ, ಇಳಿಜಾರು ಎತ್ತರ, ಇಳಿಜಾರು ಎತ್ತರ ಎಷ್ಟಂತಂದ್ರೆ ಒನ್ ಪಾಯಿಂಟ್ ಫೈವ್ ಮೀಟರ್. ಆಮೇಲೆ ಓರೆ ಕೋನ ತೀಟಾ ಥರ್ಟಿ ಡಿಗ್ರಿ ಅಂತಂತಾರೆ. ಎ ಸಿ ಜಾರು ಬಂಡೆಯ ಉದ್ದ, ಜಾರು ಬಂಡೆಯ ಉದ್ದ ಕಂಡುಹಿಡಿಬೇಕು. ಜಾರು ಬಂಡೆಯ ಉದ್ದ, ಜಾರು ಬಂಡೆಯ ಉದ್ದವನ್ನು ನಾವು ಕಂಡುಹಿಡಿಬೇಕು. ಓಕೆ, ಈ ತ್ರಿಭುಜ ಎ ಬಿ ಸಿಯಲ್ಲಿ ಗಮನಿಸಿ, ಜಾರು ಬಂಡೆ ಉದ್ದ ಅಂದ್ರೆ ಇದು ಕಂಡುಹಿಡಿಬೇಕು ಅಂತಂದ್ರೆ ಇದು ತೀಟಾ ಅಂತ ತಗೊಂಡಿವಿ. ಅದು ಅಭಿಮುಖ ಬಾಹು ಯಾವುದಾಯ್ತು? A B. A C ಏನಾಗಿರುತ್ತೆ? ವಿಕರ್ಣ ಆಗಿರುತ್ತೆ. ಅಭಿಮುಖ ಮತ್ತು ವಿಕರ್ಣ ಎದರಲ್ಲಿ ಬರುತ್ತಪ್ಪ? ಯಾವ ತ್ರಿಕೋನಮಿತಿ ಅನುಪಾತದಲ್ಲಿ ಬರುತ್ತೆ? ಸೈನ್ ತೀಟಾದಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ನಾವು ಸೈನ್ ತೀಟಾವನ್ನು ಅನ್ವಯ ಮಾಡ್ಕೊಳ್ತೀವಿ. Sine theta is equal to ಅಭಿಮುಖ ಅಪಾನ್ ವಿಕರ್ಣ. ಅಭಿಮುಖ ಬಾಹು ಅಂತಂದರೆ ಎ ಬಿ ಆಗಿರುತ್ತೆ. ಅಭಿಮುಖ ಬಾಹು ಎ ಬಿ, ವಿಕರ್ಣ ಅಂತಂದರೆ ಎ ಸಿ ಆಗಿರುತ್ತೆ. ಓಕೆ, ಇಲ್ಲಿ ಸೈನ್ ತೀಟಾ ಎಷ್ಟಿದೆ? ಥರ್ಟಿ ಡಿಗ್ರಿ ಆಗಿದೆ. ಸೈನ್ ತೀಟಾ ಅಂದರೆ thirty degree. A B one point five metre, A ಸಿಯನ್ನು ಕಂಡುಹಿಡಿಬೇಕು. ಸೈನ್ ಥರ್ಟಿ ಬೆಲೆ ಎಷ್ಟಾಗತ್ತೆ ಗೊತ್ತು? One upon two. Sine thirty ಅಂತಂದರೆ ಒನ್ ಅಪಾನ್ ಟೂ ಅಂತಾಗಿರುತ್ತೆ. Is equal to ಇದು one point five in upon A C. ಓರೇ ಗುಣಾಕಾರ ಮಾಡೋಣ. One into A C A C ಅಂತಾಯಿತು. Is equal to two into one point five, two into one point five. A C is equal to one two into one point five ಅಂತಂದರೆ ತ್ರೀ ಮೀಟರ್ ಅಂತ ಐತದು. ತ್ರೀ ಮೀಟರ್ ಅಂದರೆ ಎ ಸಿ ಏನಾಯ್ತಿದು? ಜಾರು ಬಂಡೆ ಉದ್ದ. ಜಾರು ಬಂಡೆ ಉದ್ದ ಮೂರು ಮೀಟರ್ ಐತಿ ಈ ಸಂದರ್ಭದಲ್ಲಿ. ಓಕೆನಾ? ಅಂದ್ರೆ ಐದು ವರ್ಷದ ಕೆಳಗಿನ ಮಕ್ಕಳಿಗಾಗಿ ಜಾರು ಬಂಡೆ ಉದ್ದ ಎಷ್ಟಿರುತ್ತೆ? ಐದು ಮೀಟರ್ ಅಂತಿರುತ್ತೆ. ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಈಗ ಹಿರಿಯ ಮಕ್ಕಳಿಗಾಗಿ ಈ ತ್ರಿಭುಜ ಸಿ ಇ ಎಫ್ನಲ್ಲಿ ಸಿ ಡಿ ತೊಗೊಂಡ್ರು ಬರ್ತಿತ್ತು, ಇರಲಿ ತೊ ನಡೀತೆ. ಸಿ ಎಫ್ ಇ ಈ ತ್ರಿಭುಜದಲ್ಲಿ ನಾವು ಸಿ ಇಯನ್ನು ಕಂಡುಹಿಡಿಬೇಕಾಗಿದೆ. ಓಕೆ, ಇದರಲ್ಲಿ ಏನು ಬರ್ಕೊಳ್ಳೋಣ? ಸಿ ಎಫ್ ಸಿ ಎಫ್ ಇದು ಜಾರು ಬಂಡ್ ಇಳಿಜಾರು ಎತ್ತರ. ಇದು ಇದು ಇಳಿಜಾರು ಎತ್ತರ, ಇಳಿಜಾರು ಎತ್ತರ ಎಷ್ಟು? ಮೂರು ಮೀಟರ್ ಕೊಟ್ಟಿದ್ದಾರೆ, ಮೂರು ಮೀಟರ್. ಆಮೇಲೆ ತೀಟಾ ಕೊಟ್ಟರೆ ಇದ್ರಾಗ ಸಿಕ್ಸ್ಟಿ ಡಿಗ್ರಿ. ಆಮೇಲೆ ಸಿ ಇ ಅನ್ನೋದು ಸಿ ಇ ಅನ್ನೋದು ಇದು ಜಾರು ಬಂಡೆಯ ಉದ್ದ, ಜಾರು ಬಂಡೆಯ ಉದ್ದ. ಇದನ್ನು ನಾವು ಕಂಡುಹಿಡಿಬೇಕಾಗಿದೆ. ಈಗ ಇದೇ ಸೇಮ್ ಸೈನ್ ಸಿಕ್ಸ್ಟಿ ಡಿಗ್ರಿನೇ ತಗೊಳ್ಬೋದಲ್ಲ, ಯಾಕಂದರೆ ಅಭಿಮುಖ ಇದು ವಿಕರ್ಣ, ಅಭಿಮುಖ ಅಪಾನ್ ವಿಕರ್ಣ ಅಂತಂದರೆ ಸೈನ್ ತೀಟಾನೇ. ಅಂದ್ರೆ ಇಲ್ಲಿ sine theta is equal to ಅಭಿಮುಖ ಅಂತಂದರೆ ಸಿ ಎಫ್ ಆಗುತ್ತೆ, ಅಪಾನ್ ವಿಕರ್ಣ ಅಂತಂದರೆ ಸಿ ಇ ಆಗಿರುತ್ತೆ. ಸೈನ್ ತೀಟಾ ಅಂತಂದರೆ sixty degree is equal to C F three metre ಇದೆ, ಸಿ ಅನ್ನು ಕಂಡುಹಿಡಿಬೇಕು. ಸೈನ್ ಸಿಕ್ಸ್ಟಿ ಅಂತಂದ್ರೆ root three upon two value ನಮಗೆ ಗೊತ್ತು. ಸೈನ್ ಸಿಕ್ಸ್ಟಿ ಅಂತಂದರೆ ರೂಟ್ ತ್ರೀ ಅಪಾನ್ ಟೂ ಆಗಿದೆ. Is equal to ಇದು ತ್ರೀ ಅಪಾನ್ ಸಿ ಇ, ಗೊತ್ತಾಯಿತು?
ಈಗ ಓರೆ ಗುಣಾಕಾರ ಮಾಡ್ತೀನಿ. Root three into C E is equal to ಎರಡು ಮೂರಲೆ ಆರು ಆಯಿತು. ಓಕೆ, ಸಿ ಇ ಬೇಕಾಗಿದೆ ನನಗೆ. C E is equal to six upon root three ಆಯಿತು. ಈ root three upon root three ಇರೋದ್ರಿಂದ ಅದನ್ನು ನಾವು ಛೇದವನ್ನು ಅಕರಣೀಕರಣ ಮಾಡೋಣ. C E is equal to six upon root three, ಇದರ ಅಕರಣೀಕಾರಕ್ಕೆ ಏನಾಗುತ್ತೆ? ರೂಟ್ ತ್ರೀನೇ ಆಗಿರುತ್ತೆ. ಅದಕ್ಕೆ ಒಂದು ಸಲ ಅಂಶವಾಗಿ ಒಂದು ಸಲ ಛೇದವಾಗಿ ಬರ್ಕೊಂಡು ಗುಣಾಕಾರ ಮಾಡ್ಕೊಳ್ತೀವಿ. Is equal to ಇದು ಗುಣಾಕಾರ ಮಾಡಿದರೆ ಸಿಕ್ಸ್ ಇಂಟು ರೂಟ್ ತ್ರೀ ಆಯಿತು upon root three root three ಅಂತಂದರೆ ತ್ರೀ ಅಂತ ಆಯಿತು. ಆಮೇಲೆ ಛೇದ ಎಷ್ಟಾಗುತ್ತೆ ನೋಡಿ, ಮೂರು ಒಂದಲೇ ಮೂರು, ಮೂರೆರಡಲೆ ಆರು, is equal to ಎಷ್ಟಾಯಿತು? Two into root three metre ಅಂತಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಮಕ್ಕಳಿಗಾಗಿ ಏನೋ ಸ್ಥಾಪನೆ ಮಾಡಿರುವಂಥ ಇಳಿಜಾರಿನ ಬಂಡೆ, ಇಳಿಜಾರು ಬಂಡೆಯ ಉದ್ದ ಎಷ್ಟು ಅಂತಂದ್ರೆ two into root three metre ಆಗಿರುತ್ತೆ. ಈಗ ನಾವು ನಾಲ್ಕನೇ ಲೆಕ್ಕ ಮಾಡೋಣ. ನಾಲ್ಕನೇ ಸಮಸ್ಯೆ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಓಕೆ, ಇದರಲ್ಲಿ ಇದು ಗೋಪುರದ ಎತ್ತರ. ಇನ್ನೊಂದು, ಇಲ್ಲಿ ಈ ಬಿಂದುವಿನಿಂದ ಈ ಬಿಂದುವಿನಿಂದ ಗೋಪುರದ ಪಾದಕ್ಕಿರುವಂಥ ದೂರ, ಗೋಪುರದ ಪಾದಕ್ಕಿರುವಂಥ ದೂರ ಅದನ್ನು ಕೊಟ್ಟಿದ್ದಾರೆ ನಮ್ಮಲ್ಲಿ. ಎಷ್ಟು ಅಂತಂದ್ರೆ ಮೂವತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ, ಮೂವತ್ತು ಮೀಟರ್. ಇದಕ್ಕೆ ಎ ಅಂತ ತಗೊಳ್ಳೋಣ, ಇದಕ್ಕೆ ಬಿ ಅಂತ ತಗೊಳ್ಳೋಣ. ಎ ಬಿ ಅನ್ನೋದು ಗೋಪುರದ ಎತ್ತರ. ಈ ಗೋಪುರದ ತುದಿಯನ್ನು ನೋಡಿದಾಗ, ಈ ಎಷ್ಟು ದೂರದಿರುವಂಥ ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡ್ತಾರೆ. ಗೋಪುರದ ತುದಿಯನ್ನು ನೋಡಿದಾಗ, ಈ ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ, ಗೋಪುರದ ಈ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಇದು ಮೂವತ್ತು ಡಿಗ್ರಿ ಆಗಿದೆ. ಇದಕ್ಕೆ ಸಿ ಬಿಂದು ಅಂತ ತಗೊಳ್ಳೋಣ. ನೋಡು, ಸಿ ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಮೂವತ್ತು ಡಿಗ್ರಿ ಉಂಟಾಗತ್ತೆ. ಸಿ ಬಿಂದು ಈ ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರ ಇದೆ. ಈ ಸಂದರ್ಭದಲ್ಲಿ ಎ ಬಿ ಅನ್ನೋದು ಗೋಪುರದ ಎತ್ತರವನ್ನು ಕಂಡುಹಿಡಿಯಬೇಕು. ಇದು ಲಂಬಕೋನ ತ್ರಿಭುಜ ಆಗಿಬಿಡುತ್ತೆ.
ಇದ್ರ ಅಳತೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನಾವು ಗಮನಿಸಿದೀವಿ ಅಂತಂದ್ರೆ ಎ ಬಿ ಅನ್ನೋದು, ಯಾಕಂದ್ರೆ ಕೋನ ಸಿ ಥರ್ಟಿ ಡಿಗ್ರಿ ತೀಟಾ ಅಂತ ನಾವು ತಗೊಂಡೀವಿ, ಲಘು ಕೋನ ತಗೊಂಡೀವಿ ಅಂತಂದರೆ ಎ ಬಿ ಅನ್ನೋದು ಅಭಿ ಅಭಿಮುಖ ಬಾಹು ಆಗುತ್ತೆ, ಬಿ ಸಿ ಅನ್ನೋದು ಪಾರ್ಶ್ವ ಬಾಹು ಆಗುತ್ತೆ, ಎ ಸಿ ಅನ್ನೋದು ವಿಕರ್ಣ ಆಗತ್ತೆ. ಅದು ವಿಕರ್ಣ ಅಂತಂದ್ರೆ ಲಂಬಕೋನ ತ್ರಿಭುಜದ ಲಂಬಕೋನದ ಅಭಿಮುಖ ಬಾಹು, ಲಂಬಕೋನದ ಅಭಿಮುಖ ಬಾಹುಕು ವಿಕರ್ಣ ಅಂತೀವಿ ನಾವು, ಹೌದು. ಈ ಸಂದರ್ಭದಲ್ಲಿ ನೋಡಿ ಏನೇನು ಕೊಟ್ಟಿದ್ದಾರೆ ಅದನ್ನು ಒಂದಿಷ್ಟು ಬರ್ಕೊಳ್ತೀನಿ. ಗೋಪುರದ ಎ ಬಿ ಅನ್ನೋದು ಗೋಪುರದ ಎತ್ತರ, ಎ ಬಿ ಅನ್ನೋದು ಗೋಪುರದ ಗೋಪುರದ ಎತ್ತರ, ಇದು ನಾವು ಕಂಡುಹಿಡಿಬೇಕು. ಬಿ ಸಿ ಅನ್ನೋದು ಗೋಪುರದ ಪಾದದಿಂದ ಬಿಂದುವಿಗಿರುವ ದೂರ ಎಷ್ಟು, ಮೂವತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಇದರಲ್ಲಿ ತೀಟಾ ವ್ಯಾಲ್ಯೂನ ಕೊಟ್ಟಾರೆ, ಎಷ್ಟು, ಮೂವತ್ತು ಡಿಗ್ರಿ. ಇಲ್ಲಿ ಗಮನಿಸ್ತೀವಿ ಅಂತಂದ್ರೆ ಪಾರ್ಶ್ವ ಆಮೇಲೆ ಅಭಿಮುಖ, ಪಾರ್ಶ್ವ ಬಾಹು ಮತ್ತು ಅಭಿಮುಖ ಬಾಹು ಇರುವಂಥ ತ್ರಿಕೋನಮಿತಿ ಅನುಪಾತ ಯಾವುದು ಅಂತಂದ್ರೆ ಟ್ಯಾನ್ ತೀಟಾ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾ ಬೆಲೆಯನ್ನು ಅನ್ವಯ, ಟ್ಯಾನ್ ತೀಟಾ ಅನುಪಾತವನ್ನು ಅನ್ವಯ ಮಾಡ್ಕೊಳ್ತೀನಿ. Tan theta is equal to ಅಭಿಮುಖ ಅಪಾನ್ ಪಾರ್ಶ್ವಬಾಹು. ಅಭಿಮುಖ ಅಂತಂದ್ರೆ ಎ ಬಿ, ಪಾರ್ಶ್ವ ಅಂತಂತಂದ್ರೆ ಬಿ ಸಿ ಆಗಿರುತ್ತೆ. ಇಲ್ಲಿ ಟ್ಯಾನ್ ತೀಟಾ ಅಂತಂದ್ರೆ ಥರ್ಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಎ ಬಿ ನಾವು ಕಂಡುಹಿಡಿಬೇಕು, ಅಪಾನ್ ಬಿ ಸಿ ಅಂತಂದ್ರೆ ಮೂವತ್ತು ಮೀಟರ್ ಇದೆ. ಟ್ಯಾನ್ ಥರ್ಟಿ ಅಂತಂದರೆ ಒನ್ ಅಪಾನ್ ರೂಟ್ ತ್ರೀ ಅಂತ ಗೊತ್ತು. ಟ್ಯಾನ್ ಥರ್ಟಿ ಅಂತಂದ್ರೆ ಒನ್ ಅಪಾನ್ ರೂಟ್ ತ್ರೀ ಬೆಲೆಯನ್ನು ಆದೇಶ ಮಾಡ್ತೇನೆ. ಇದು A B K B upon thirty. ಓರೆ ಗುಣಾಕಾರ ಮಾಡೋಣ. ಇದಕ್ಕೆ ಓರೆ ಗುಣಾಕಾರ ಮಾಡಿದ್ರೆ thirty upon root three is equal to A B ಅಂತ ಆಯಿತು. ಈಗ ನೋಡಿ, ಅಪಾನ್ ರೂಟ್ ತ್ರೀ ಇತ್ತಂದ್ರೆ ಅದರ ಅಕರ್ಣಿಕಾರಕ ಮಾಡಬೇಕು. A B is equal to A B is equal to ಹೇಗೆ ಮಾಡೋದು ಅಂತಂದ್ರೆ ಛೇದ ಏನಿರುತ್ತೆ ನೋಡಿ ಅದರಿಂದನೇ ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡಬೇಕು. ಇಲ್ಲಿ ರೂಟ್ ತ್ರೀ ಇರೋದ್ರಿಂದ into root three upon root three, ಅಂಶಕ್ಕೂ ಇದರಿಂದನೇ ಗುಣಾಕಾರ ಮಾಡಬೇಕು, ಛೇದಕ್ಕೂ ಸಹ ರೂಟ್ ತ್ರೀಯಿಂದನೇ ಗುಣಾಕಾರ ಮಾಡಬೇಕು. ಈಗ ನೋಡಿ, A B is equal to thirty into root three upon root three root three ಅಂದರೆ ತ್ರೀ ಆಯಿತು. ಛೇದ ಹೊಡೆದ್ರೆ ಮೂರು ಒಂದಲೇ ಮೂರು, ಮೂರು ಹತ್ತಲೇ ಮೂವತ್ತು, ಅಂದರೆ A B is equal to ten into root three ಅಂತ ಬಂತು. ಓಕೆನಾ? ಅಂದರೆ ಎ ಬಿ ಅನ್ನೋದೇನಂತ ಹೇಳಿ ನಾವು ಗೋಪುರದ ಎತ್ತರ. There four ಗೋಪುರದ ಎತ್ತರ ಗೋಪುರದ ಎತ್ತರ ಎಷ್ಟಿದೆ ಅಂದರೆ ten into root three metre ಆಗಿದೆ. ಗೋಪುರದ ಎತ್ತರ ten into root three metre ಆಗಿರುತ್ತೆ. ಓಕೆ, ಈಗ ನಾವು ಐದನೇ ಲೆಕ್ಕವನ್ನು ಬಿಡಿಸೋಣ. ಐದನೇ ಸಮಸ್ಯೆ ಹೀಗಿದೆ. ಗಾಳಿಪಟವೊಂದು ನೆಲದ ಮೇಲಿನಿಂದ ಅರುವತ್ತು ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ಗೂಟಕ್ಕೆ ಕಟ್ಟಿದೆ. ದಾರವು ನೆಲದೊಂದಿಗೆ ಅರುವತ್ತು ಡಿಗ್ರಿಯ ಕೋನವನ್ನು ಉಂಟು ಮಾಡಿದೆ. ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ ದಾರದ ಉದ್ದವನ್ನು ಕಂಡುಹಿಡಿಯಿರಿ ಅಂತೇಳಿದೆ. ಸರಿ, ನೆಲದ ಗಾಳಿಪಟವೊಂದು ನೆಲದ ಮೇಲಿನಿಂದ ಅರುವತ್ತು ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ ಅಂತ ಹೇಳಿದೆ. ನೆಲದ ಮೇಲಿನಿಂದ ಅರುವತ್ತು ಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇದೆ. ಎಷ್ಟು ತಗೊಳ್ಳೋಣ, ಇದು ಅರುವತ್ತು ಮೀಟರ್ ಎತ್ತರ ಅಂತ ತಗೊಳ್ತೀನಿ. ಇದಕ್ಕೆ ಎ ಅಂತ ತಗೊಳ್ಳೋಣ, ಇದು ಬಿ ಅಂತ ತಗೊಳ್ಳೋಣ. ಇದು ಅರುವತ್ತು ಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಿಂದ, ಇಲ್ಲೊಂದು ಬಿಂದುವಿನಿಂದ ಅಂತ ತಗೊಳ್ಳೋಣ, ಇಲ್ಲ ಬಿಂದುವಿನಿಂದ ಬಿಂದುವಿನಲ್ಲಿ ಇಲ್ಲೊಂದು ಗೂಟಕ್ಕೆ ಕಟ್ಟಿದೆ, ಇಲ್ಲಿ ಕಟ್ಟಿದ್ದಾರೆ ಇದನ್ನು. ಅಂದ್ರೆ ಇಲ್ಲಿ ಇಲ್ಲಿಂದ ಏನೋ ಎ ತನಕ, ಇದಕ್ಕೆ ಬೇಕಾದ್ರೆ ಸಿ ಬಿಂದು ಅಂತ ತಗೊಂಡ್ಬಿಡ್ತೀನಿ. ಸಿ ಬಿಂದು ಆಯ್ತಾ. ಈ ಬಿಂದುವಿನಿಂದ ಇದೇನದ ನೋಡಿದು, ಇದು ದಾರದ ಉದ್ದ, ಇದು ಇದು ದಾರದ ಉದ್ದ, ದಾರದ ಉದ್ದ. ಇದು ನೆಲದೊಂದಿಗೆ, ಅಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲಿ ತನಕ ನೆಲದೊಂದಿಗೆ ಎಷ್ಟು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ? ನೆಲದೊಂದಿಗೆ ಅರುವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತಿದು, ಅರುವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಇದು ಲಂಬಕೋನ ತ್ರಿಭುಜ ಆಯಿತು. ದಾರವು ಸಡಿಲವಾಗಿಲ್ಲ, ಈ ದಾರದ ಉದ್ದವನ್ನು ಕಂಡುಹಿಡಿಬೇಕು. ಅಂದ್ರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ವಿಕರಣವನ್ನು ಕಂಡುಹಿಡಿಬೇಕು ಅಂತಂದಂಗೆ. ಓಕೆನಾ? ನೋಡಿ ಇಲ್ಲಿ ಈ ತೀಟಾವನ್ನು ತಗೊಂಡಿವಿ ಅಂದರೆ, ತೀಟಾ ಅಂದರೆ ಸಿಕ್ಸ್ಟಿ ಡಿಗ್ರಿ. ಇದನ್ನು ಕನ್ಸಿಡರ್ ಮಾಡಿದ್ದೀವಿ ಅಂತಂದರೆ ಅಭಿಮುಖ ಬಾಹು ಎ ಬಿ ಆಗತ್ತೆ. ಏನು ಕಂಡುಹಿಡಿಬೇಕು ನಾವು? ಎ ಸಿಯನ್ನು ಕಂಡುಹಿಡಿಬೇಕು, ಯಾಕಂದ್ರೆ ದಾರದ ಉದ್ದ. ಅಭಿಮುಖ ಮತ್ತು ವಿಕರಣ ಎದರಲ್ಲಿ ಬರುತ್ತಿದು? ಸೈನ್ ತೀಟಾದಲ್ಲಿ ಬರುತ್ತೆ. ನಾವು ಸೈನ್ ಸಿಕ್ಸ್ಟಿ ಡಿಗ್ರಿ ಯೂಸ್ ಮಾಡಿ ಆರಾಮಾಗಿ ಕಂಡುಹಿಡಿಬಹುದು. ಇಲ್ಲಿ ಬರ್ಕೊಳ್ಳೋಣ. ಎ ಬಿ ಅನ್ನೋದು ಎ ಬಿ ಅನ್ನೋದು ಇದು ಗಾಳಿಪಟವು ನೆಲದಿಂದ ಇರುವಂತೆ, ನೆಲದ ಮೇಲಿನಿಂದ ಇರುವಂತೆ ಎತ್ತರ. ಗಾಳಿಪಟ ಗಾಳಿಪಟವು ನೆಲದ ಮೇಲಿನಿಂದ ನೆಲದ ಮೇಲಿನಿಂದ ಇರುವ ಎತ್ತರ ಇರುವ ಎತ್ತರ ಎಷ್ಟಿದೆ ಅದು? ಅರುವತ್ತು ಮೀಟರ್. ಆಮೇಲೆ ಎ ಸಿ ಅನ್ನೋದು ದಾರದ ಉದ್ದ. ಎ ಸಿ ಇದು ದಾರದ ಉದ್ದ, ಎ ಸಿ ಅನ್ನೋದು ದಾರದ ಉದ್ದ, ಇದನ್ನು ಕಂಡುಹಿಡಿಬೇಕು. ಆಮೇಲೆ ಎಷ್ಟು ಕೋನವನ್ನು ಉಂಟು ಮಾಡುತ್ತದು ತೀಟಾ ಅಂತಂದ್ರೆ ಅರುವತ್ತು ಡಿಗ್ರಿ. ಇಲ್ಲಿ ಅಭಿಮುಖ ಮತ್ತು ವಿಕರ್ಣ ಎದರಲ್ಲಿರುತ್ತೆ ಅಂತಂದರೆ ನಾವು ಸೈನ್ ತೀಟನಲ್ಲಿರುತ್ತೆ, ಈ ಅನುಪಾತದಲ್ಲಿರುತ್ತೆ ಅಂತ ಗೊತ್ತು. ಹಾಗಾಗಿ ಇಲ್ಲಿ ಸೈನ್ ತೀಟಾವನ್ನು ಯೂಸ್ ಮಾಡ್ತೀನಿ. Sine theta is equal to ಅಭಿಮುಖ ಅಪಾನ್ ವಿಕರ್ಣ. ಅಭಿಮುಖ ಅಂತಂದರೆ ಎ ಬಿ, ಎ ಬಿ, ವಿಕರ್ಣ ಅಂತಂದರೆ ಎ ಸಿ. ಇಲ್ಲಿ ಸೈನ್ ತೀಟಾ ಅಂದರೆ ಸಿಕ್ಸ್ಟಿ ಡಿಗ್ರಿ ಇದೆ, ತೀಟಾ ಅಂದರೆ ಸಿಕ್ಸ್ಟಿ ಡಿಗ್ರಿ ಇದೆ. Is equal to A B ಬೆಲೆ ಕೊಟ್ಟಿದ್ದಾರೆ ಅರುವತ್ತು ಮೀಟರ್, ಎ ಸಿಯನ್ನು ನಾವು ಕಂಡುಹಿಡಿಬೇಕು. ಸೈನ್ ಸಿಕ್ಸ್ಟಿ ಬೆಲೆ ರೂಟ್ ತ್ರೀ ಅಪಾನ್ ಟೂ ಅಂತಾಗಿರುತ್ತೆ. ಹಾಗಾಗಿ ಸೈನ್ ಸಿಕ್ಸ್ಟಿ ಅಂದರೆ ನಾನು ರೂಟ್ ತ್ರೀ ಅಪಾನ್ ಟೂ ಅಂತ ಆದೇಶ ಮಾಡ್ತೀನಿ. Is equal to ಇದು ಅರುವತ್ತು ಅಪಾನ್ ಎ ಸಿ. ಓರೇ ಗುಣಾಕಾರ ಮಾಡಿಬಿಡೋಣ, ಈ ಸೈಡ್ ಬರೀತೀನಿ. A C into root three ಅಥವಾ root three into A C ಅಂತ ಬರ್ಕೊಳ್ತೀನಿ. Is equal to two into sixty, two into sixty. ಈಗ ಎ ಸಿ ಬೇಕಾಗಿದೆ, is equal to ಇದು ಗುಣಾಕಾರ ಮಾಡಿದರೆ ಒನ್ ಟ್ವೆಂಟಿ ಆಯಿತು, ಇದು ಅಪಾನ್ ರೂಟ್ ತ್ರೀ ಆಯಿತು. ಅಪಾನ್ ರೂಟ್ ತ್ರೀ ಇದೆ ಅಂತಂದರೆ ನಾವು ಅದನ್ನು ಅಕರಣೀಕಾರಕ ಮಾಡಬೇಕು ಅಂತ ಹೇಳಿದ್ದೀವಿ. ರೂಟ್ ತ್ರೀ ಅಕರಣೀಕಾರಕ ರೂಟ್ ತ್ರೀನೇ ಆಗಿರುತ್ತೆ. ಒಂದು ಬಾರಿ ಅಂಶಕ್ಕೆ ಗುಣಾಕಾರ ಮಾಡ್ತೀನಿ, ಇನ್ನೊಂದು ಬಾರಿ ಛೇದಕ್ಕೆ ಗುಣಾಕಾರ ಮಾಡ್ತೀನಿ. ಇಲ್ಲಿ A C is equal to one twenty into root three, root three root three ಅಂದರೆ ತ್ರೀ ಅಂತ ಆಗುತ್ತೆ, ಹೌದು? ಇದನ್ನು ಛೇದ ಹೊಡೆಯೋಣ. ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ಸೊನ್ನೆಗೆ ಸೊನ್ನೆ. ಅಂದರೆ A C is equal to forty into root three ಇಷ್ಟು ಇದರ ಬೆಲೆ ಆಯಿತು. ನಾವು ಎ ಸಿ ಅಂದರೆ ಏನಂತ ಹೇಳಿದ್ದೀವಿ? ದಾರದ ಉದ್ದ. There four ದಾರದ ಉದ್ದ, there four ದಾರದ ಉದ್ದ is equal to forty into root three metre ಆಗಿರುತ್ತದೆ ಅಂತ ಬರೀಬೇಕು. ದಾರದ ಉದ್ದ ಎಷ್ಟು? Forty into root three metre ಆಗಿರುತ್ತೆ. ಓಕೆ.